Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಫೋನ್ ಮಾಡ್ತಾಳೆ ಸೂರ್ಯನಿಗೆ. ಫೋನ್ ಮಾಡಿದ ತಕ್ಷಣ ಆ ಕಡೆ ಕಾನ್ಸ್ಟೇಬಲ್ ಫೋನ್ ತಗೊಂಡು ಹೇಳಮ್ಮ ಅಂತ ಹೇಳಿದಾಗ, ನೀವ್ಯಾರು ಮಾತಾಡ್ತಾ ಇರೋದು, ಇದು ನನ್ನ ಗಂಡನ ಫೋನು ಅಂತ ಅಂದಾಗ, ಹೌದಮ್ಮ ನಿನ್ನ ಗಂಡನೇ, ಅವನು ಜೈಲಿನಲ್ಲಿದ್ದಾನೆ, ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬಂದಿದ್ದೀವಿ, ಯಾಕಂದರೆ ನಿಂತಿರೋ ಗಾಡಿಗೆ ನಿನ್ನ ಗಂಡ ಕಾರಿಂದ ಬಂದು ನಮ್ಮ ಗಾಡಿಗೆ ಗುದ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮನೇಲೂ ವಿಚಾರ ಗೊತ್ತಾದಾಗ ಶಾಂತಿ ಅವರು, ಅವನು ಎಷ್ಟೇ ಹೇಳಿದ್ರು ಅಷ್ಟೇ, ಅವನಿಗೆ ಮುಂಚೆನೇ ಮೀಸೆ ಹುಟ್ಟೋಕ್ಕಿಂತ ಮುಂಚೆನೇ ಅವನು ಜೈಲಿಗೆ ಹೋದವನಲ್ವ ಅಂತ ಹೇಳಿದಾಗ ಈ ಕಡೆ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ಏನೇ ಹೇಳ್ತಾ ಇದೀಯ ನೀನು, ಹಾಂ ಯಾವಾಗಲೂ ನೋಡು ಅವನ ಮೇಲೆ ಗೂಬೆ ಕೂರಿಸ್ತಾನೆ ಇರ್ತೀಯ, ಆದರೆ ಅದಕ್ಕಿಂತ ಮುಂಚೆ ಅವ್ನು ಜೈಲಿಗೆ ಯಾಕೆ ಹೋದ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿ ಯೋಚನೆ ಮಾಡಿದ್ಯಾ, ಇಲ್ಲ ನಾನೆಲ್ಲ ಹೇಳಬೇಕಾ ಅಂತ ಹೇಳಿದಾಗ ಈ ಕಡೆ ಶಾಂತಿ ಅವರಿಗೆ ಗಾಬರಿ ಆಗುತ್ತೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಪಡೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.